ಹಾಯ್ ಸ್ನೇಹಿತರೆ, ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಬಾಗಲಕೋಟೆ, ಹುಬ್ಬಳ್ಳಿ, ಹಾವೇರಿ, ಬೆಳಗಾವಿ ಜಿಲ್ಲೆಯಲ್ಲಿ ಏನು ನಿಮ್ಮದು ಫಿಸಿಕಲನ್ನು ಕಂಡಕ್ಟ್ ಮಾಡ್ತಿದ್ದಾರೆ ನೋಡ್ರಿ. ಆ ಫಿಸಿಕಲ್ ಗ್ರೌಂಡಲ್ಲಿ ಯಾವ ರೀತಿ ಕಂಬಗಳದಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವೇನಾದರೂ ಪ್ರತಿದಿನದ ಹೊಸ ಹೊಸ ಜಾಬ್ ಅಪ್ಡೇಟ್ ನಿಮಗೇನಾದರೂ ಬೇಕೆಂದರೆ ಆದಷ್ಟು ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿರ್ತದೆ. ಬನ್ನಿ ಹಾಗಿದ್ರೆ ಬಾಗಲಕೋಟೆಯಲ್ಲಿ ಯಾವ ರೀತಿ ಕಂಬಗಳದಾವು, ಹುಬ್ಬಳ್ಳಿಯಲ್ಲಿ, ಹಾವೇರಿ, ಬೆಳಗಾವಿಯಲ್ಲಿ ಯಾವ ರೀತಿ ಕಂಬಗಳದ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಬ ಮೊದಲಿಗೆ ಬಾಗಲಕೋಟೆ ಗ್ರೌಂಡ್ ನೋಡಿ. ಆಲ್ರೆಡಿ ನಾ ಈಗ ಕೆ ಪಿ ಟಿ ಸಿ ಎಲ್ದು ಫಿಸಿಕಲ್ ನಡೆದಾಗ ಬಾಗಲಕೋಟೆ ಗ್ರೌಂಡ್ದು ಸಂಪೂರ್ಣವಾದ ವಿಡಿಯೋದು ಹಾಕಿದ್ದೀನಿ. ವಿಡಿಯೋ ಲಿಂಕ್ ಕೂಡ ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಕೂಡ ಹೋಗಿ ನೋಡ್ಕೋಬೋದು. ಆದರೆ ಮೊದಲಿನ ಗ್ರೌಂಡ್ ಅಂತೂ ಅದೇ ರೀತಿ ಇರ್ತೈತಿ, ಬಟ್ ನಿಮ್ಮದು ಏನಿದೆಯಲ್ಲ ಕಂಬಗಳು ಮಾತ್ರ ಚೇಂಜ್ ಆಗಿರ್ತವೆ. ಅದಕ್ಕೆ ಕಂಬವನ್ನು ತೋರಿಸ್ತೀವಿ ನೋಡ್ರಿ. ಇದು ಬಂದು ನಮ್ಮ ಬಾಗಲಕೋಟೆ ಗ್ರೌಂಡ್ ಆಗಿರ್ತದೆ. ಎಲ್ಲ ಸಕಲ ಸಿದ್ಧತೆಗಳು ಈಗ ನಡೆಯಕತ್ತಾವ. ಸ್ನೇಹಿತರೆ, ನೀವೇನಾದರೂ ನಾಡಿದ್ದು ನಿಮ್ದು ಅಂದ್ರೆ ನಾಳೆ ಒಂದನೇ ಎರಡನೇ ತಾರೀಕು ನಿಮ್ದು ಏನಾದರೂ ಫಿಸಿಕಲ್ ಇತ್ತಂದ್ರೆ ಒಂದು ಡೇ ಇವತ್ತು ಆಲ್ರೆಡಿ ಎಲ್ಲರೂ ಹೋಗಿ ಕಂಬ ಎಲ್ಲಿದಾವು, ಯಾವ ರೀತಿ ಅದಾವ ಅಂತ ನೋಡ್ಕೊಂಬರ್ರಿ. ಎಷ್ಟು ಬೇಗ ಹೋಗಿ ಅಂದರೆ ಎಂಟೂವರೆಗೇನ ಅವರು ಬಾ ಅಂತ ಹೇಳಿರ್ತಾರೆ ನಿಮ್ಗೆ. ಆದಷ್ಟು ಎಂಟು ಗಂಟೆಗೆ ಹೋದ್ರಪ್ಪ ಅಂದರೆ ಒಂದು ದಿನ ಅಡ್ವಾನ್ಸ್ ಬಂದು ಅಲ್ಲೆಲ್ಲ ನೋಡ್ಕೊಂಡ್ರಂದ್ರೆ ಮತ್ತು ಅದ್ರ ಜೊತೆ ಜಲ್ದಿನ ಹೋದ್ರಂದ್ರೆ ನಿಮ್ದು ಜಲ್ದಿನ ಫಿಸಿಕಲ್ ಆಗ್ತದೆ ರೀ. ಇದರಿಂತ್ರ ನಿಮಗೆ ಬಿಸಿಲು ಆಗೋ ಹೊತ್ತಿಗೆ ಫಿಸಿಕಲ್ ಕೂಡ ಪಾಸಾಗಿ ಹೊರಗೆ ಬರ್ತೀರಿ. ಇಲ್ಲಿ ನೋಡ್ತಿರ್ಬೋದು ಕಂಬಗಳು ಯಾವ ರೀತಿ ಅದ ಅಂಥೇಳಿ ನೋಡ್ತಿರಲ್ಲ. ಇದು ಬಂದು ಬಾಗಲಕೋಟೆದಾಗಿರ್ತದ. ಪ್ರತಿಯೊಂದು ಕಂಬ ಕೂಡ ಗ್ರಿಪ್ ಅದಾವ್ರಿ, ಬಟ್ ಪ್ಲೇನು ಅದಾವ. ಅದೇ ರೀತಿ ನೋಡ್ತಿರ್ಬೋದು ನೀವು. ಆದರೆ ಮೊನ್ನೆದಕ್ಕಿಂತ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಮೊನ್ನೆ ಸ್ವಲ್ಪ ಇದಕ್ಕಿಂತ ಭಾಳ ಇದು ಇದ್ದು ರೀ, ಸ್ಮೂತ್ ಭಾಳ ಇದ್ದು, ಹತ್ತಕ್ಕಿಷ್ಟು ಗ್ರಿಪ್ನು ಇದ್ದಿದ್ದಿಲ್ಲ ರೀ. ನಿಮಗೆ ಮೇನ್ ಇಂಪಾರ್ಟೆಂಟ್ ಬೇಕಾಗಿದ್ದು ಇದು ರೀ. ಇದು ಎರಡೂ ಕಡೆ ಇರ್ಬೇಕು ರೀ ನಿಮಗೆ. ಇದು ಏನು ಇರ್ತದಲ್ಲ ಲಾಸ್ಟಿಗೆ ಎಂಡ್ ಇದು ಇತ್ತಂದ್ರೆ ಗ್ರಿಪ್ ಭಾಳ ರೀ ಕಂಬ ಹತ್ತಾಕ, ಇಲ್ಲ ಅಂದ್ರೆ ಗ್ರಿಪ್ ಸಿಗಂಗಿಲ್ಲ ರೀ. ಈ ಸಾರಿ ಅಂತೂ ಕಂಬ ಫುಲ್ ಗ್ರಿಪ್ ಅದಾವ, ಆಲ್ಮೋಸ್ಟ್ ಎಲ್ಲರೂ ಕೂಡ ಪಾಸ್ ಹಾಕಿರಿ. ಏನು ಫಿಸಿಕಲನ್ನು ಪ್ರಾಕ್ಟೀಸ್ ಯಾರು ಮಾಡ್ರಿ ಅವ್ರಿ, ಮತ್ತು ಪ್ರಾಕ್ಟೀಸ್ ಮಾಡದೇ ಇರೋರು ಪಾಸ್ ಆಗಂಗಿಲ್ಲ. ಪ್ರಾಕ್ಟೀಸ್ ಮಾಡಿದನ ಈಸಿಯಾಗಿ ಪಾಸ್ ಹಾಕಿರಿ. ಇಲ್ಲಿ ನೋಡ್ತಿರ್ಬೋದು ನೀವು ಕಂಬ ಯಾವ ರೀತಿ ಇರ್ತಾವ. ಚಲೋ ಅದಾವ ರೀ ಕಂಬ, ಮಣ್ಣಿಕ್ಕಿಂತ ಬೆಸ್ಟ್ ಅದಾವು. ಇಲ್ಲಿ ನೋಡ್ತಿರ್ಬೋದು ನಿಮ್ಗೆ ಬೇಕಾಗಿದ್ದಿದ್ದೆಲ್ಲ ಮೇನ ನೋಡ್ಕೊಂಬಡ್ರಿ. ಇದ ಎಲ್ಲ ಕ್ಲಿಯರಾಗಿ ಕಾಣ್ತದಲ್ಲ ನೋಡ್ರಿ. ಈ ರೀತಿ ಕಂಬಗಳು ಅದಾವ, ಸ್ವಲ್ಪ ಪ್ಲೇನ್ ಅದಾವ ರೀ. ಬಟ್ ಮಣ್ಣಿಕ್ಕಿಂತ ಏನು ಕೆ ಪಿ ಟಿ ಸಿ ಎಲ್ದಾಗ ಹಾಕಿದ್ರಲ್ಲ ಕಂಬ ಅಷ್ಟು ಪ್ಲೇನ್ ಇಲ್ಲ, ಬಟ್ ಸ್ವಲ್ಪ ಆದರೂ ಪ್ಲೇನ್ ಅದಾವ ರೀ.
ಇದು ಬಂದು ಬಾಗಲಕೋಟೆಯಲ್ಲಿದು. ಸ್ನೇಹಿತರೆ, ಬಾಗಲಕೋಟೆ ಗ್ರೌಂಡ್ ಬಂದು ಯಾವುದೇ ರೀತಿ ಮ್ಯಾಟ್ ಇರಂಗಿಲ್ಲ. ಮ್ಯಾಟ್ ಮಳೆ ಆದರೂ ಕೂಡ ಮ್ಯಾಟ್ ಹಾಕಂಗಿಲ್ಲ ರೀ. ಮ್ಯಾಟ್ ಹಾಕುವಷ್ಟು ಇಷ್ಟು ಮ್ಯಾಟನ್ನು ಕೂಡ ಇಲ್ಲರಿ ಬಾಗಲಕೋಟೆಯಲ್ಲಿ. ನಿಮ್ದು ಏನಿದ್ರು ನಾಲ್ಕುನೂರು ಮೀಟ್ರ್ ಕರೆಕ್ಟ್ ಗ್ರೌಂಡ್ ಐತ್ರಿ, ಯಾವುದೇ ರೀತಿಯ ಸಂದೇಹ ಬೇಡ. ಇನ್ನೂ ಒಂದು ಮೂರ್ನಾಲ್ಕು ಮೀಟ್ರಿನ ಕಡಿಮೆನೇ ಆಕತ್ರಿ ನಾಲ್ಕುನೂರಕ್ಕೆ. ಈಸಿಯಾಗಿ ಕೂಡ ಪಾಸ್ ಆಗ್ಬೋದು ನೀವು. ಫುಲ್ ಗ್ರೌಂಡ್ ಪೂರ ಗ್ರಿಪ್ ಐತ್ರಿ. ಆದಷ್ಟು ಬೂಟನ್ನು ತೊಗೊಂಬರ್ರಿ ಕೈಯಾಗ ಹಿಡ್ಕೊಂಡು. ಅಲ್ಲಿ ನಿಮಗೇನಾದರೂ ಬಿಸಿಲು ಜಾಸ್ತಿ ಆಗ್ತಂದ್ರಪ್ಪ, ಬಿಸಿಲು ಆತಂದ್ರೆ ಆದಷ್ಟು ಬೂಟ್ ಹಾಕೊಂಡ ಓಡ್ರಿ. ಇಲ್ಲಪ್ಪ ಅಂದ್ರೆ ನಾರ್ಮಲಾಗಿ ಬೂಟ್ ಇಲ್ಲಾರ್ದು ಕೂಡ ಓಡ್ಬೋದು. ಯಾವುದೇ ರೀತಿ ಪ್ಲೇ ಸ್ಮೂತಾದ ಮಣ್ಣು ಇರ್ತೈತಿ, ದೊಡ್ಡ ದೊಡ್ಡ ಹಳ್ಳ ಐತಿ, ಏನು ಇರಂಗಿಲ್ಲ, ಆರಾಮಾಗಿ ಓಡ್ತೀರಿ. ತಿಳಿತಿಲ್ಲ. ಇದು ಬಾಗಲಕೋಟೆಗೆ ಸಂಬಂಧಿಸಿದಂತೆ ಫಿಸಿಕಲ್ ಗ್ರೌಂಡ್ ಮಾಹಿತಿ ಆಗಿತ್ತು. ಇನ್ನು ನೆಕ್ಸ್ಟ್ ಬೇರೆ ಡಿಸ್ಟಿಕ್ ಬೇರೆ ಎಲ್ಲೆಲ್ಲಪ್ಪ ಅಂದರೆ ಹುಬ್ಬಳ್ಳಿಗೆ, ಹಾವೇರಿ, ಬೆಳಗಾವಿಯಲ್ಲಿರ್ತಾವೆ, ಅವನು ಕೂಡ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇದು ಬಂದು ಹಾವೇರಿ ಪೋಲ್ ಆಗಿರ್ತಾವೆ, ಹಾವೇರಿ ಇರ್ಬೋದು ಇದು. ನೀವು ಹಾವೇರಿಗೆ ಯಾರೆಲ್ಲ ಆಯ್ಕೆ ಆಗಿದ್ದೀರಿ ನೋಡಿರಿ, ಎರಡು ಪೋಲನ್ನು ಹಾಕ್ಯಾರ, ಆಚೆ ಕಡೆ ಒಂದು ಈಚೆ ಕಡೆ ಒಂದು, ಈ ರೀತಿ ಇರ್ತಾವೆ ನೋಡ್ಕೋಬೋದು ನೀವು ಇಲ್ಲಿ. ಇಲ್ಲಿ ತೋರಿಸ್ತದ ಮುಂದೋಗಿ ಕಂಬ ಯಾವ ರೀತಿ ಅದ ಅಂತೇಳಿ ನೋಡ್ತಿರಲ್ಲ, ಕಂಬ ಈ ರೀತಿ ಅದ ನೋಡ್ರಿ. ಇವು ಕೂಡ ಯಾವುದೇ ರೀತಿಯ ಗ್ರಿಪ್ ಅದಾವ ರೀ. ಪೂರ್ತಿ ಸ್ವಲ್ಪ ಪೇ ಪ್ಲೇನ್ ಅದ, ಪ್ಲೇನ್ ಇದ್ದರೂ ಕೂಡ ಗ್ರಿಪ್ ಅದಾವ ರೀ. ನಿಮಗೆ ಬೇಕಾಗಿದ್ದು ಗ್ರಿಪ್ ಎಷ್ಟರ ಪ್ಲೇನ್ ಇರಲಿ, ಎರಡು ಕಡೆ ಹಿಂಗೇನು ಮೂಲೆ ಬಂದಿರ್ತಲ್ಲ ಅದು ಚೂಪಾಗಿರ್ಬೇಕು. ಹಿಂಗೆ ಒಳಗಡೆ ಹೋಗಿತ್ತಂದ್ರೆ ನಿಮಗೆ ಗ್ರಿಪ್ ಸಿಗಂಗಿಲ್ಲ. ಅದಕ್ಕಾಗಿ ಇವು ಕೂಡ ಗ್ರಿಪ್ ಇರ್ತಾವೆ. ಈಗ ಆಲ್ರೆಡಿ ನೋಡಿದ್ರಲ್ಲ ಯಾವ ರೀತಿ ಅದಾವ ಅಂತೇಳಿ, ಈ ರೀತಿ ಕಂಬಗಳು ಅದಾವ ರೀ ನೋಡ್ರಿ. ಈ ರೀತಿ ಕಂಬಗಳು ಗ್ರಿಪ್ ಇರ್ತಾವೆ. ಯಾರು ಕೂಡ ಸಂದೇಹ ಮಾಡೋಕೆ ಹೋಗ್ಬೇಡ್ರಿ, ಈಸಿಯಾಗಿ ಪಾಸ್ ಆಕ್ಕಿರಿ. ನಾ ಆಲ್ರೆಡಿ ಹೇಳಿ ಪ್ರತಿಯೊಂದು ಕೂಡ ಇದೇ ರೀತಿ ಇರ್ತಾವೆ ರೀ. ಈ ಹೆಸ್ಕಾಮ್ದವ್ರು ಏನು ಹಾಕಿರ್ತಾರಲ್ಲ, ಹೆಸ್ಕಾಮ್ದು ಒಂದು ಸ ಒಂದು ಕಡೆ ಏನು ಹಾಕಿರ್ತಾರ ಆಲ್ಮೋಸ್ಟ್ ಎಲ್ಲ ಅವ ಸೇಮ್ ಇರ್ತಾವೆ ರೀ. ಎರಡು ಕೂಡ ಗೈ ವಯರ್ ಹಾಕಿದ್ದಾರೆ, ಯಾವ ಕಂಬ ಕೂಡ ಶೇಕ್ ಆಗಲ್ಲ. ಲಾಸ್ಟ್ ಟೈಮ್ ರೀ ಬಾಗಲಕೋಟೆಯಲ್ಲಿ ಕೂಡ ಚಿಕ್ಕ ಚಿಕ್ಕ ಗೈ ವಯರ್ ಹಾಕಿದ್ರಲ್ಲ, ವಯರ ಟಚ್ ಮಾಡಿದ್ದಿಲ್ಲ ರೀ ಆ ಕಂಬದಿಂದ ಕಂಬಕ್ಕೆ. ಈ ಸಾರಿ ಎಲ್ಲದಕ್ಕೂ ಕೂಡ ವಯರ್ ಟಚ್ ಮಾಡ್ಯಾರ. ಕಂಬ ಅಳಗಾಡದ ರೀತಿಯಲ್ಲಿ ನೀವು ಕಂಬ ಹತ್ತುವಾಗ ಅಳಗಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಗ್ರಿಪ್ ಇರೋ ಹಾಗೆ ಮಾಡ್ಯಾರ ರೀ. ಯಾವುದೇ ರೀತಿ ಶೇಕ್ ಕೂಡ ಆಗಂಗಿಲ್ಲ ಕಂಬ ಹತ್ತುವಾಗ. ಇವು ಹಾವೇರಿದ್ದರಿ ಕಂಬ, ಈಗೇನು ನೋಡಿದ್ರಲ್ಲ ಇದು ಹಾವೇರಿದಾಗಿರ್ತದ. ಇವು ಹಾವೇರಿ ಕಂಬ ಆಗಿದ್ದು, ಇವು ಕೂಡ ಬಾಗಲಕೋಟೆಯನ್ನ ಮೇನ್ ಎದಕ್ಕೆ ತೋರಿಸಿನಪ್ಪ ಅಂದ್ರೆ ನಾವು ಲೋಕಲ್ ಇರ್ತೀವಿ, ಅಲ್ಲಿ ಎಲ್ಲ ಡೀಟೇಲ್ ಆಗಿ ನೋಡ್ಕೊಂಡು ಫೋಟೋ ಅದಾವು. ಅದೇ ಸೇಮ್ ಕಂಬಗಳು ಎಲ್ಲ ಕಡೆ ಇದಾವೆ ರೀ. ನಿಮ್ಮದು ಹೆಸ್ಕಾಮ್ಗೆ ಸಂಬಂಧಿಸಿದ ಎಲ್ಲ ಕಂಬಗಳು ಇರ್ತಾವೆ. ನಾಳೆ ಮತ್ತು ಬಾಗಲಕೋಟೆಯಲ್ಲಿ ನಡೆದಿದ್ದು ಫಿಸಿಕಲ್ದು ವಿಡಿಯೋನು ಕೂಡ ವಿಡಿಯೋ ಮಾಡೋಕೆ ಬಿಟ್ಟರೆ ವಿಡಿಯೋನು ಕೂಡ ಮಾಡಿ ಕೂಡ ಹಾಕ್ತೀವಿ. ಲಾಸ್ಟ್ ಟೈಮ್ ಬಿಟ್ಟಿದ್ದಿಲ್ಲ ರೀ ವಿಡಿಯೋ ಮಾಡೋಕೆ, ಈ ಸಾರಿ ಆದರೂ ಕೂಡ ಬಿಡ್ತಾರೆ ನಾನು ನೋಡಬೇಕು. ಅದರ ದೂರಿಂತರ ನೋಡ್ಬೋದು, ಆದರೆ ಆದರೂ ಪೊಲೀಸ್ ಸೆಕ್ಯೂರಿಟಿ ಇರ್ತೈತಿ, ಜಾಸ್ತಿ ಇದನ್ನು ಮಾಡಬೇಡ ಅಂತ ಹೇಳ್ತಾರೆ. ವಿಡಿಯೋ ಕೂಡ ಮಾಡಿಸ್ಕೊಡಲ್ಲ. ಕೆಲವೊಬ್ರು ಕೂಡ ಮಾಡಿರ್ತಾರೆ. ಒಳಗಡೆ ಹೋದವ್ರು ಒಂದಿಷ್ಟು ಅಭ್ಯರ್ಥಿಗಳು ಏನು ತಮ್ಮ ತಮ್ಮ ಫಿಸಿಕಲ್ದು ವಿಡಿಯೋ ಕೂಡ ಮಾಡ್ಕೊಂಬಂದಿರ್ತಾರೆ. ಆ ಅಭ್ಯರ್ಥಿಗಳು ಫಿಸಿಕಲ್ದು ವಿಡಿಯೋ ಬಿಡ್ತಾರೆ. ಅದೇ ರೀತಿ ಒಂದು ಬಾಗಲಕೋಟೆ ಲೋಕಲ್ ಬಾಗಲಕೋಟೆದ್ದು ಎ ಟು ಜೆಡ್ ಇದು ಫಿಸಿಕಲ್ ಕಂಪ್ಲೀಟಾಗಿ ಮುಗಿಯುವವರೆಗೂ ಕೂಡ ನಮ್ಮ ಕ್ರೀಡಾಂಗಣದಲ್ಲಿ ಏನೇ ನಡೆದರೂ ಕೂಡ ಅವರು ಎ ಟು ಜೆಡ್ ಮಾಹಿತಿಯನ್ನು ಕೊಡ್ತಾರೆ. ಆ ವಿಡಿಯೋ ಆ ಚಾನಲಲ್ಲಿ ಆದರೂ ಕೂಡ ವಿಡಿಯೋ ಬರ್ತದೆ. ನೋಡಿದಾರಲ್ಲ ಸ್ನೇಹಿತರೆ, ಪ್ರತಿಯೊಂದು ಕೂಡ ಇದೇ ರೀತಿ ಕಂಬಗಳದಾವ ರೀ. ಬೆಳಗಾವಿದು ಕೂಡ ಇದೇ ರೀತಿ ಅದಾವೆ. ಬೆಳಗಾವಿದ ನಾ ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ ರೀ. ಯಾರು ನೋಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರ್ತದೆ, ಹೋಗಿ ನೋಡ್ಕೋಬೋದು. ಅಥವಾ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಏನಾದರೂ ಜಾಯ್ನ್ ಆದರೆ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಲಿಂಕನ್ನು ಹಾಕಿರ್ತೀವಿ. ಮತ್ತು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ ಹೋಗಿ ಜಾಯ್ನ್ ಆಗಿರಿ. ಪ್ರತಿಯೊಂದು ನಿಮ್ಮದು ಇಲ್ಲಿ ಬಾಗಲಕೋಟೆ ಆಗಿರ್ಬೋದು, ಅದೇ ರೀತಿ ಬೆಳಗಾವಿ ಆಗಿರ್ಬೋದು, ಹಾವೇರಿಗೆ ಆಗಿರ್ಬೋದು, ಅದೇ ರೀತಿ ನಿಮ್ಮದು ಹುಬ್ಬಳ್ಳಿಗೆ ಆಗಿರ್ಬೋದು, ಪ್ರತಿಯೊಂದರದ್ದು ಕೂಡ ವಿಡಿಯೋನ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀನಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಪ್ರತಿಯೊಂದು ಕೂಡ ಕಂಬ ಇದೇ ರೀತಿ ಇರ್ತಾವ್ರಿ, ಎಲ್ಲ ಗ್ರಿಪ್ ಇರ್ತಾವೆ, ಎರಡು ಸೈಡು ಮೂಲಿ ಕೂಡ ಅದಾವ್ರಿ. ಯಾವುದೇ ರೀತಿಯ ಪ್ಲೇನ್ ಇಲ್ಲ, ಜರದ್ ಬರೋಂಗಿಲ್ಲ ರೀ, ಆರಾಮ್ ಗ್ರಿಪ್ ಅದಾವೆ, ಎಲ್ಲ ಕೂಡ ಇದೇ ರೀತಿ ಇರ್ತಾವೆ. ಆದಷ್ಟು ಪ್ರಾಕ್ಟೀಸ್ ಎಲ್ಲ ಯಾರ್ಯಾರು ಮಾಡಿ ನೋಡಿ, ಪ್ರತಿಯೊಬ್ಬರು ಕೂಡ ಪಾಸ್ ಆಕ್ಯಾರಿ, ಯಾವುದೇ ಅದರಲ್ಲಿ ಸಂದೇಹ ಬೇಡ. ತಿಳಿತಲ್ಲ? ಈ ರೀತಿ ಕಾಣುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗ್ಬೇಕಂತ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.